Pavithra Gowda ಜಾಮೀನು ಅರ್ಜಿ ಕೂಡ ಇವತ್ತು ವಿಚಾರಣೆ. ಪವಿತ್ರಾಗೆ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಸಿರುವ ವಕೀಲ ಬಾಲನ್, pavithra gowda ಪರ ವಾದವನ್ನ ಮಂಡಿಸಿದ್ದ ವಕೀಲ ಬಾಲನ್ ಇಂದು ಒಟ್ಟು ಮೂರು ಅರ್ಜಿಗಳ ವಿಚಾರಣೆಯನ್ನ ನಡೆಸಲಿರುವಂತಹ ಕೋರ್ಟ್. ಇವತ್ತು ಪವಿತ್ರ ಜಾಮೀನು ಅರ್ಜಿ ವಿಚಾರಣೆ ಕೂಡ ಕೈಗೆತ್ತಿಕೊಳ್ಳಲಾಗತ್ತೆ. Pavithra Gowda ಕೂಡ ಕೆಲವೊಂದಷ್ಟು ರೀಸನ್ಸ್ಗಳನ್ನ ಹೇಳಿ ಅರ್ಜಿಯನ್ನ ಹಾಕೊಂಡಿದ್ದಾರೆ, ಜಾಮೀನು ಬೇಕು ಅಂತ. ಸೊ ಅವರ ಜಾಮೀನು ಸಿಗುತ್ತಾ ಸಿಗಲ್ವಾ ಅನ್ನೋದೊಂದು ಪ್ರಶ್ನೆ ಇದೆ. ಇವತ್ತು ಕೋರ್ಟ್ನಲ್ಲಿ ಈ ವಿಚಾರವೂ ಕೂಡ ಬರುವಂತ ಹಿನ್ನೆಲೆಯಲ್ಲಿ ಪವಿತ್ರ ಗೌಡಗೆ ಜಾಮೀನು ಸಿಗುತ್ತಾ ಅಥವಾ ಕ್ಯಾನ್ಸಲ್ ಆಗತ್ತಾ, ಯಥಾಸ್ಥಿತಿ ಮುಂದುವರಿಯತ್ತಾ, ಏನಾಗತ್ತೆ ಅನ್ನೋದು ಪ್ರಶ್ನೆ ಇದೆ. ಒಟ್ಟಿನಲ್ಲಿ ಚಿತ್ರದುರ್ಗದ renukaswamy murder ಕೇಸ್ಗೆ ಸಂಬಂಧಪಟ್ಟಂತೆಗೆ ಇವತ್ತಿನ ದಿನದ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳ ಆಗುವ ನಿರೀಕ್ಷೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಇವತ್ತು ಕೆಲವು ವಿಚಾರಗಳ ಬಗ್ಗೆ ಕೋರ್ಟ್ನಲ್ಲಿ ವಿಚಾರಣೆ ಇದೆ, ಏನೇನು ನಿರೀಕ್ಷೆನ ಇಟ್ಕೊಳ್ಳಲಾಗಿದೆ?
ನೀತಿಯನ್ನು C C H fifty seven ಅಲ್ಲಿ ಇವತ್ತು ದರ್ಶನ್ ಪರ ವಕೀಲರು ಹಾಕಿರುವಂತ ಅರ್ಜಿ ಮತ್ತು ಇತರ ಆರೋಪಿಗಳು ದರ್ಶನ್ ಸೇರಿ ಒಟ್ಟು ಏಳು ಜನ ಆರೋಪಿಗಳು ಹಾಕಿರುವಂತ ಅರ್ಜಿಯ ವಿಚಾರಣೆ ಮತ್ತು ಅದರ ಜೊತೆಗೆ ಕೆಲವು ಅರ್ಜಿಯ ಆದೇಶಗಳು, ಒಟ್ಟು ಮೂರು ಪ್ರಕರಣಗಳ ಅರ್ಜಿ ಇವತ್ತು ವಿಚಾರಣೆ ಇರುವಂತದ್ದು. ಅದರಲ್ಲಿ ಮೊದಲನೇದಾಗಿ ಈಗಾಗಲೇ ತನಿಖಾಧಿಕಾರಿಗಳೇನಿದ್ದಾರೆ ಅವರು ಆ ಆರೋಪಿಗಳೆಲ್ಲರನ್ನು ಕೂಡ ಬೇರೆ ಬೇರೆ ಜೈಲ್ಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಕೇಳಿರುವಂತದ್ದು. ಅಕ್ಸೆಪ್ಟ್ pavithra Gowda ಮತ್ತು ಅನುಕುಮಾರ್ನ ಬಿಟ್ಟು ಉಳಿದಂತ ಆರೋಪಿಗಳು ಯಾರು ಕೂಡ ಪರಪ್ಪನ ಅಗ್ರಹಾರದಲ್ಲಿ ಇರಬಾರ್ದು, ಬೇರೆ ಬೇರೆ ಜೈಲ್ಗೆ ಶಿಫ್ಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ಇಲ್ಲೇ ಇದ್ರೆ ಹಿಂದೆ ಕೂಡ ಅವರು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಪ್ರಭಾವವನ್ನ ಬೀರ್ತಾರೆ. ಅದ್ರ ಜೊತೆಗೆ ಬೇರೆ ಬೇರೆ ಪ್ರಭಾವಿ ರೌಡಿ ಶೀಟರ್ಗಳ ಜೊತೆ ಗುರುತಿಸಿಕೊಂಡಿದ್ದಂಥದ್ದು ಇರ್ಬೋದು. ಸೊ ಅವ್ರಿಗೆ ರಾಜ್ಯಾತಿಥ್ಯವನ್ನು ಕೂಡ ಹಿಂದೆ ನೀಡಲಾಗಿತ್ತು ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಬೇರೆ ಬೇರೆ ಜೈಲ್ಗಳಿಗೆ ಶಿಫ್ಟ್ ಮಾಡಬೇಕು. ಒಂದು ಕಡೆ ಇದ್ರೆ ಎಲ್ಲರೂ ಸೇರಿ ಸಾಕ್ಷಿಗಳ ಮೇಲೆ ಪ್ರಭಾವವನ್ನು ಬೀರುವಂತ ಸಾಧ್ಯತೆ ಇರುತ್ತೆ, ಅದು ಪ್ರಕರಣದ ಮೇಲೆ ಕೂಡ ಪ್ರಭಾವ ಬೀರುತ್ತೆ. ಈ ಕಾರಣಕ್ಕಾಗಿ ಅವ್ರನ್ನ ಬೇರೆ ಜೈಲ್ಗೆ ಶಿಫ್ಟ್ ಮಾಡ್ಬೇಕು ಅಂತ ಮನವಿ ಮಾಡ್ಕೊಂಡಿರುವಂತದ್ದು. ಮತ್ತೊಂದು ಕಡೆ ದರ್ಶನ್ ಈಗಾಗಲೇ ಜೈಲಿನಲ್ಲಿರುವಂತದ್ದು, ಆತನಿಗೆ ಏನೋ ಒಂದು ಬೆಡ್ ಮತ್ತೊಂದು ಬೆಡ್ಶೀಟ್ ದಿಂಬನ್ನ ಕೊಡ್ಲಾಗ್ತಾ ಇದೆ. ಆದ್ರೆ ಎರಡು ಬೆಡ್ ಮತ್ತು ಎರಡು ದಿಂಬನ್ನ ಕೊಡಬೇಕು ಅಂತ ಕೇಳಿ ಅವರ ಪರ ವಕೀಲರು ಜಾಮೀನನ್ನ ಅರ್ಜಿಯನ್ನ ಹಾಕೊಂಡಿರುವಂತದ್ದು. ಅಂದ್ರೆ ಜೈಲಿನ ಮ್ಯಾನ್ಯುಲ್ ನಲ್ಲಿ ಏನಿದೆ ಆ ಸೌಲಭ್ಯಗಳನ್ನು ಕೂಡ ಜೈಲು ಅಧಿಕಾರಿಗಳು ಕೊಡ್ತಾ ಇಲ್ಲ. ಅದನ್ನ ಕೊಡ್ಲಿಕ್ಕೆ ಕೋರ್ಟ್ ಸೂಚನೆಯನ್ನ ಕೊಡಬೇಕು, ನಿರ್ದೇಶನವನ್ನು ಕೊಡಬೇಕು ಅಂತ ಹೇಳಿ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಅದರ ಅರ್ಜಿಯ ವಿಚಾರಣೆ ಕೂಡ ಆಗಿದೆ, ಅದರ ಆದೇಶ ಕೂಡ ಇವತ್ತು ಬರುವ ಸಾಧ್ಯತೆ ಇರುವಂತದ್ದು. ಮತ್ತೊಂದು ಕಡೆ pavithra Gowda ಪರ ವಕೀಲರು ಏನಿದ್ದಾರೆ ಬಾಲನ್ ಈಗಾಗಲೇ Pavithra ಗೌಡಗೆ ಜಾಮೀನು ಕೋರಿ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ I P C ಅಲ್ಲಿ ಆಗಿರುವಂತದ್ದು, ಇವರು ಬಿ ಎನ್ ಎಸ್ ಅಡಿಯಲ್ಲಿ ಚಾರ್ಜ್ ಶೀಟ್ ಅನ್ನ ಹಾಕ್ಬೇಕಿತ್ತು, I P C ಅಡಿಯಲ್ಲಿ ಹಾಕಿರುವಂತದ್ದು. ಹೀಗಾಗಿ ಇದು ಮಾನ್ಯ ಅಲ್ಲ, ಇದನ್ನ ಮಾನ್ಯ ಮಾಡಬಾರದು ಅಂತ ಹೇಳಿ, ಅಂದ್ರೆ ಹೊರ ರಾಜ್ಯಗಳಲ್ಲಿ ನಡೆದಿರುವಂತಹ ಪ್ರಕರಣಗಳ ಒಂದು ಸೈಟೇಷನ್ ನ ಇವರು ಉಲ್ಲೇಖವನ್ನು ಮಾಡಿ ಹಾಕಿರುವಂತದ್ದು. ಆದ್ರೆ ಈಗಾಗಲೇ ಎಸ್ ಪಿ ಪಿ ಕೂಡ ಒಂದು ಆ ವಾದ ಮಂಡನೆಯನ್ನು ಮಾಡಿರುವಂತದ್ದು. ಏನು ತನಿಖಾಧಿಕಾರಿಗಳು ಮಾಡಿದ್ರೆ ಕಾನೂನು ಪ್ರಕಾರವಾಗಿ ಮಾಡಿರುವಂತದ್ದು, ಯಾವುದೇ ರೀತಿಯ ಆ ರೀತಿಯ ಉಲ್ಲಂಘನೆಗಳಾಗಿಲ್ಲ. ಹೀಗಾಗಿ ಯಾರು ಕೂಡ ಜಾಮೀನನ್ನ ಕೊಡಬಾರ್ದು ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಸುಮಾರು ಹನ್ನೊಂದೂವರೆ ವೇಳೆಗೆ ಅರ್ಜಿಯ ವಿಚಾರಣೆ ಮತ್ತೆ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಏನೆಲ್ಲ ಆಗುತ್ತೆ ಇವತ್ತು ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕಾಗುತ್ತೆ ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.